71 72 73 74 75 76 77 78 79 80 81 82 83 84 85 86 87 88 89 90 91 92 93 94 95 96 97 98 99 100

ఓం శ్రీ నిమిషాంబ జ్యోతిష్య శాస్త్రం పండిత విష్ణురామ్ జోషి ಅತ್ಯಂತ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಏಕೈಕ ಜ್ಯೋತಿಷ್ಯರು ವಧುವರರ ಸಾಲಾವಳಿ ನೋಡಲಾಗುತ್ತದೆ ಜಾತಕ ಬರೆದು ಕೊಡಲಾಗುತ್ತದೆ ಎಲ್ಲ ಶುಭ ಕಾರ್ಯಗಳು ಮುಹೂರ್ತ ವಾಸ್ತು ಸಲಹೆ ಮಾಡಿಕೊಡಲಾಗುತ್ತದೆ ನೀವು ಇಷ್ಟಪಟ್ಟವರ ಒಟ್ಟಿಗೆ ಮದುವೆಯಾಗಲು ನಿಮ್ಮ ತಂದೆ ತಾಯಿ ಒಪ್ಪುತ್ತಿಲ್ಲವೇ ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು ಮೂವತ್ತಾರು ವಯಸ್ಸಾದರೂ ನಿಮಗೆ ವಿವಾಹ ಆಗುತ್ತಿಲ್ಲವೆ ಮಕ್ಕಳು ನಿಮ್ಮ ಮಾತು ಕೇಳುತ್ತಿಲ್ಲವೇ ಸತಿಪತಿ ಕಲಹ ಅತ್ತೆ ಸೊಸೆ ಕಿರಿಕಿರಿ ಪ್ರೀತಿ ಪ್ರೇಮದಲ್ಲಿ ತೊಂದರೆ ವಿದ್ಯೆ ಉದ್ಯೋಗ ಸಂತಾನ ಸಾಲ ಬಾಧೆ ಮಾಟ ಮಂತ್ರದಲ್ಲಿ ತೊಂದರೆ ಡಿವೋರ್ಸ್ ಪ್ರಾಬ್ಲಮ್ ಇನ್ನೂ ಮುಂತಾದ ಕಠಿಣ ಸಮಸ್ಯೆಗಳಿಗೆ ಕೇರಳ ಮತ್ತು ಕೊಳ್ಳೇಗಾಲದ ಪೂಜಾ ಶಕ್ತಿಯಿಂದ ಯಂತ್ರ ಸಿದ್ಧಿ ಮಂತ್ರ ಸಿದ್ಧಿ ತಂತ್ರ ಸಿದ್ಧಿ ವಿಭಿನ್ನ ವಿನೂತನ ವಿಶಿಷ್ಟ ಪೂಜಾ ಪದ್ಧತಿ ಪ್ರಕಾರ ಪರಿಹಾರ ಮಾಡಿಕೊಡುತ್ತಾರೆ ಫೋನಿನ ಮೂಲಕ ಪರಿಹಾರ ಜ್ಯೋತಿಷ್ಯ ಸಲಹೆ ಜಾತಕ ಫಲ ಸೂಕ್ತ ಹಾಗೂ ಸುಲಭ ಪರಿಹಾರಕ್ಕಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಸೊನ್ನೆ ಆರು ಸೊನ್ನೆ ಒಂದು ನಾಲ್ಕು ಏಳು ಎಂಟು ಒಂಬತ್ತು